ಇವತ್ತಿನ ಮೂಕವಾಣಿ ಪ್ರೆಸ್ ನಮ್ಮ ಚೇತನ್ ಬಾಬು ಅವರು ಪ್ರಾರಂಭ ಮಾಡಿರುವುದು. ಆದರೆ ಚೇತನ್ ಬಾಬು ಅವರು ನೇತೃತ್ವದಲ್ಲಿ ನಮ್ಮ ರವಿಚಂದ್ರನ್ ಆಗ್ಬೋದು, ಅಂಬರೀಷ್ ಅವರಾಗ್ಬೋದು, ಮೋಹನ್ ಆಗ್ಬೋದು, ನಮ್ಮ ಕರುಣಾಮೂರ್ತಿ ಆಗ್ಬೋದು, ಎಲ್ಲ ಸ್ನೇಹಿತರು ಇಲ್ಲಿ ಯಾರ್ಯಾರಿದ್ದರು ಎಲ್ಲ ಸೇರಿ ಇವತ್ತು ಡಿ ಕೆ ಹಳ್ಳಿಯಲ್ಲಿ ಮೂಕವಾಣಿಯನ್ನು ಒಂದು ಪ್ರಾರಂಭ ಮಾಡಬೇಕಂತ ಹೇಳಿ ಪತ್ರಿಕೆಯನ್ನು ನಮ್ಮ ತಮ್ಮನಾದ, ನನ್ನ ಸ್ನೇಹಿತನಾದ, ಸ್ನೇಹಿತಂತ ಹೇಳ್ಬಾರ್ದು, ಅವನು ನಮ್ಮ ತಮ್ಮನೇ ಸವಿತಾ ಬಾಬುಗೆ ನಮ್ಮ ಚೇತನ್ ಬಾಬು ಅವರ ಮುಖಾಂತರ ಈ ಡಿ ಕೆ ಹಳ್ಳಿ ಭಾಗಕ್ಕೆ ಅವನಿಗೆ ಒಂದು ಎಡಿಟರ್ ಆಗಿ ಮಾಡಿದ್ದಾರೆ. ಅದಕ್ಕೆ ನಾವು ಫಸ್ಟ್ ಅವನಿಗೆ ಅಭಿನಂದನೆ ಸಲ್ಲಿಸ್ತಾ, ಏನಂದರೆ ಒಂದು ಪತ್ರಿಕೆ ಅಂದರೆ ಅಷ್ಟು ಈಸಿ ಅಲ್ಲ, ಪತ್ರಕರ್ತರಂದರೆ ಅಷ್ಟು ಈಸಿ ಅಲ್ಲ, ಎಡಿಟರ್ ಅಂದರೆ ಅಷ್ಟು ಈಸಿ ಅಲ್ಲ. ನಮ್ಮಲ್ಲಿ ಹೇಳ್ತಾರೆ good press and bad press ಅಂತಾರೆ, good press and bad press ಅಂತಾರೆ. ಮೂಕವಾಣಿ ಇವತ್ತು ಡಿ ಕೆ ಹಳ್ಳಿಯಲ್ಲಿ ಅದು ಒಂದು ಗುಡ್ ಪ್ರೆಸ್ ಆಗಿರ್ಬೇಕಂತ ನಾನು ಫಸ್ಟು ಬಾಬುಗೆ ಕೇಳ್ಕೊಳ್ತೀನಿ. ಯಾಕಂದರೆ ಪ್ರೆಸ್ ಅಂದರೆ ಎಲ್ಲ ಪ್ರೆಸ್ಸೇ ಇರ್ಬೋದು, ಎಲ್ಲ ಮಾಡ್ತಾರೆ, ಒಳ್ಳೇದು ಮಾಡ್ತಾರೆ, ಕೆಟ್ಟದಕ್ಕೂ ಪ್ರೆಸ್ ಇರ್ತಾರೆ, ಒಳ್ಳೇದಕ್ಕೂ ಪ್ರೆಸ್ ಇರ್ತಾರೆ. ಆದರೆ ಚೇತನ್ ಬಾಬು ಅವರ ನೇತೃತ್ವದಲ್ಲಿ ಇವತ್ತು ಮೂಕವಾಣಿ ಪೇಪರ್ ಅಂದರೆ ಅದು ಒಳ್ಳೇದಾಗಬೇಕು. ಈ ಕಡೆ ಒಂದು ಬಾಬು, ಸವಿತಾ ಬಾಬು, ಒಂದು ಗ್ರಾಮ ಪಂಚಾಯತ್ ಸದಸ್ಯನು, ನನ್ನ ಜೊತೆಗಿರೋನು, ನಮ್ಮ ಎಲ್ಲರ ಜೊತೆಗೇನು ಪಕ್ಷ ಇಲ್ಲ ಅವನಿಗೆ, ನಮ್ಮ ಜೊತೆಗೆಲ್ಲ ಸೇರಿ ಅವನು ಕೆಲಸ ಮಾಡೋನು. ಆದ್ದರಿಂದ ಈ ಮೂಕವಾಣಿ ಪೇಪರ್ಗೆ ಅವನ್ನ ಇವತ್ತು ನೀವು ಅವನು ಒಂದು ಎಡಿಟರ್ ಆಗಿ ನೀವು ಮಾಡಿದ್ರಂದರೆ ತುಂಬ ಯಾಕಂದ್ರೆ ಅವ್ನು ಒಳ್ಳೆಯವನು, is A good editor ಆಗಬೇಕಂತ. ಇನ್ನು ಮುಂದೆ ಡಿ ಕೆ ಹಳ್ಳಿಯಿಂದ ಬರುವ ಒಂದು ನ್ಯೂಸ್ಗಳೆಲ್ಲ ಚೇತನ್ ಬಾಬು ಅವ್ರ ನೇತೃತ್ವದಲ್ಲಿ ಆಗಿರೋದಕ್ಕೆ ಆ ಹೆಸರನ್ನ ಬಾಬು ಕಾಪಾಡಬೇಕಂತ ನಾನು ವಿನಂತಿಸ್ಕೊಳ್ತೀನಿ ಅಷ್ಟೇ ಬಾಬುಗೆ. ಇದಕ್ಕೆ ಎಲ್ಲ ಸೇರಿರೋ ನಮ್ಮ ಡಿ ಕೆ ಹಳ್ಳಿ ಗ್ರಾಮ ಪಂಚಾಯತಿ ಎಲ್ಲ ನಮ್ಮ ಸ್ನೇಹಿತರು, ಯಾರು ಹೆಸರು ಬಿಟ್ಟಿದ್ರೆ ತಪ್ಪು ತಿಳ್ಕೊಬೇಡ್ರಿ, ಎಲ್ಲ ಸ್ನೇಹಿತರು ಸೇರಿ ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದೀರಾ. ಅದಕ್ಕೆ ಇನ್ನು ಮುಂದೆ ಇದಕ್ಕೆ ನಾವೆಲ್ಲ, ನಾನು ಮತ್ತು ನಾವೆಲ್ಲ ಸೇರಿ ಈ ಮೂಕ ಮೂಕವಾಣಿ ಪೇಪರ್ಗೆ ನಾವು ಜೊತೆಗಿದ್ದು ಅದನ್ನು ಯಶಸ್ವಿ ಮಾಡಬೇಕು, ಒಳ್ಳೇದಕ್ಕೆ ಯಶಸ್ವಿ ಮಾಡಬೇಕು ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಕೆ ಜಿ ಎಫ್ ತಾಲೂಕು ಆಲದ ಮರ, ಆಲದ ಮರ ಅಂತ ಹೇಳಿದ ತಕ್ಷಣವೇ ನನಗೆ ಬಾಬುನ್ ಬಿಟ್ಟರೆ ಬೇರೆ ಯಾರನ್ನು ನಾನು ಜ್ಞಾಪಕ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಆಲದ ಮರ ಅಂದರೆ ಬಾಬುನೇ ನನಗೆ. ಯಾಕಂದರೆ ನಮ್ಮಿಬ್ಬರ ನಂಟು ಸುಮಾರು ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷದ ನಂಟು.
ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷಗಳ ನಂಟು, ಸುದೀರ್ಘ ಪಯಣ ನಮ್ಮಿಬ್ಬರದು, ಸಂಘಟನೆ ಎಲ್ಲವನ್ನು ನೋಡಿಕೊಂಡು ಇವತ್ತು ನನ್ನ ಸ್ನೇಹಿತರಾದಂಥ ಬಾಬು, ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಸ್ನೇಹಿತ ಸಹೋದರರಾದಂಥ ಬಾಬು ಇವತ್ತು ಪತ್ರಿಕಾ ರಂಗಕ್ಕೆ ಕಾಲಿಡ್ತಾ ಇದ್ದಾರೆ.
ಹಾಂ ಸರಿ.
ಮೊದಲಿಗೆ ಅವರಿಗೆ ನಾನು ಶುಭಾಶಯನ ಕೋರ್ತೇನೆ. ಹಾಗೆ ಈ ಒಂದು ಸಣ್ಣ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸುರೇಶ್ ಸರ್ ಅವರು, ಆರಿಫ್ ಸರ್ ಅವರು, ಕರುಣಾಮೂರ್ತಿ ಸರ್ ಅವರು, ಹಾಗೆ ಎಲ್ಲ ನನ್ನ ಹಿರಿಯರು, ಕಿರಿಯರು, ಸ್ನೇಹಿತರ ಬಂಧುಗಳೇ, ಬಾಬುಗೆ ನಾನು ಸುಮಾರು ಆರು ತಿಂಗಳ ಮೊದಲೇ ಒಂದು ಆಫರ್ ಕೊಟ್ಟಿದ್ದೆ ಪತ್ರಿಕೆಗೆ. ಈ ಪತ್ರಿಕೆಗೆಲ್ಲ ಬೇರೆ ಪತ್ರಿಕೆಗೆ ಒಂದು ಆಫರ್ ಕೊಟ್ಟಿದ್ದೆ ನಾನು. ಬಟ್ ಈ ಒಂದು ಲೈನಲ್ಲಿ ಬಾಬುಗೆ ಅನುಭವ ಇಲ್ಲದ ಕಾರಣ ಏನು ಮಾಡಿದ್ರು, ನಾನು ಏನು ಮಾಡಬೇಕು, ನನಗೆ ಬರ್ತದ ಮಾಡೋದು ಅನ್ನೋ ಆಲೋಚನೆಯಲ್ಲಿ ಇದ್ದರು. ಒಂದು ಇಟ್ಕೆನ ಜೋಡಿಸಿ ಒಂದು ಅದ್ಭುತವಾದಂಥ ಒಂದು ಕಟ್ಟಡ ಮಹಲ್ನ ಕಟ್ಟೋ ರೀತಿಯಲ್ಲಿ ಯಶಸ್ಸಿನ ಮೆಟ್ಟಲು ಹತ್ಕೊಂಡು ಹೋಗ್ತಕ್ಕಂಥದ್ರಲ್ಲಿ ಬಾಬು ಮುಂಚೂಣಿಯಲ್ಲಿರ್ತಕ್ಕಂಥವ್ರು. ಒಂದು ಇಟ್ಟಿಗೆಯಿಂದ ಈ ಇಟ್ಟಿಗೆನ ಜೋಡಿಸಿ ಇದೇ ರೀತಿ ಇದೇ ರೀತಿ ಇದೇ ರೀತಿ ಕಟ್ಕೊಂಡ್ರೆ ಒಂದು ಒಳ್ಳೆ ಮಹಲ್ ಆಗತ್ತೆ ಅಂತ ಆಲೋಚನೆ ಮಾಡುವಂಥ ಶಕ್ತಿ ಇರ್ತಕ್ಕಂಥದ್ದು ಬಾಬು. ಹಾಗಾಗಿ ಇವತ್ತು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷಗಳ ನಂಟಲ್ಲಿ ನಾವೇನೋ ಅವತ್ತು ಆಲ್ದಮರದಲ್ಲಿ ಕರ್ನಾಟಕ ರಕ್ಷಣಾ ಸಮಿತಿಯನ್ನ ನಮ್ಮ ಸಹೋದರರಾದಂಥ ಡಾಕ್ಟರ್ ಚಿನ್ನಾರಾಮರವರ ನೇತೃತ್ವದಲ್ಲಿ ಪ್ರಾರಂಭ ಮಾಡಿದ್ರು. ಅದನ್ನು ಇದುವರೆಗೂ ನಾವು ಜೊತೆಯಲ್ಲಿ ಉಳಿಸ್ಕೊಂಡೇ ಬಂದಿದ್ದೀವಿ. ಅದೇ ರೀತಿ ಬಾಬು ಜೊತೆ ಸ್ನೇಹನ ಮತ್ತೆ ಈ ಭಾಗದಲ್ಲಿ ನಮ್ಮ ಕರುಣಾಮೂರ್ತಿ ಸರ್ ಆಗ್ಬೋದು, ಕೃಷ್ಣನ್ ಸರ್ ಆಗ್ಬೋದು, ಉಳಿದಂತೆ ಎಲ್ಲರನ್ನೂ ಆವತ್ತಿಂದ ಇವತ್ತರೆಗೂ ನಾನು ಅವರ ಸ್ನೇಹ, ಅವರ ಸಂಬಂಧ ಎಲ್ಲವನ್ನು ನಾನು ಉಳಿಸ್ಕೊಂಡು ಬಂದಿದ್ದೀನಿ. ಹಾಗಾಗಿ ಇವತ್ತು ನನ್ನ ಒಂದು ಈ ಪತ್ರಿಕೆ ಈ ಪತ್ರಿಕೆ ಸಂಪಾದಕಿ ಬಂದು ನನ್ನ ಶ್ರೀಮತಿ ಸುಧಾ ಅಂತ, ನನ್ನ ಶ್ರೀಮತಿ ಅವರ ಹೆಸರಲ್ಲಿ ಇರ್ತಕ್ಕಂಥದ್ದು, ಅವರ ಹೆಸರಲ್ಲಿ ಪತ್ರಿಕೆಯನ್ನು ಪ್ರಾರಂಭ ಮಾಡಿದ್ದೀನಿ. ನಮ್ಮ ಮೂರ್ತಿ ಸರ್ ಆವಾಗಲೇ ಹೇಳಿದ್ರು, ಮೂಕವಾಣಿ ಹೆಡಿ ಹೆಡ್ಡಿಂಗ್ ನೋಡೋಷ್ಟೊಳಗಡೆ ನನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜ್ಞಾಪಕ ಬರ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ಜ್ಞಾಪಕ ಮಾಡ್ಕೊಳ್ದೇ ಇರ್ತಕ್ಕಂಥ ಕ್ಷಣನೇ ಇಲ್ಲ. ಹಾಗಾಗಿ ಆ ಕ್ಷಣ ಮನದಲ್ಲಿ ಉಳಿದೋಗ್ಬೇಕು ಅಂತ ಹೇಳ್ಬಿಟ್ಟು ಮೂಕವಾಣಿ ಅಂತ ಹೇಳ್ಬಿಟ್ಟು ಮಾಡಿದೆ. ಮೂಕ ನಾಯಕತ್ವ ಸಿಗಲ್ಲ, ಒಂದು ಎಡಿಟ್ ಒಂದು ಟೈಟ್ಲ್ ಬಂದಮೇಲೆ ಮತ್ತೆ ಟೈಟ್ಲ್ ಸಿಗಲ್ಲ. ಹಾಗಾಗಿ ಮೂಕವಾಣಿ ಪದ್ಧತಿ ಟೈಟ್ಲ್ ಬೇಕಂತ ಹೇಳ್ಬಿಟ್ಟು ಅದನ್ನ ನಾನು ಅದೇ ಟೈಟ್ಲ್ಗೋಸ್ಕರನೇ ಇದು ಮಾಡ್ಕೊಂಡು ತರಿಸ್ಕೊಂಡೆ ಟೈಟ್ಲ್. ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಕಷ್ಟದ ದಿನಗಳಲ್ಲಿ ಅವರು ಹೇಳಿದ್ರು, ಸ್ಪೀಚ್ಲೆಸ್ ಪರ್ಸನ್ಗೆ ವಾಯ್ಸ್ ಕೊಡೋದಕ್ಕೋಸ್ಕರ ಮಾಡಿದ್ರು. ನಿಜ. ಆಗಿನ ಒಂದು ಸಂದರ್ಭದಲ್ಲಿ ಏನು ನಮ್ಮ ಜನ ತಿಳುವಳಿಕೆ ಇಲ್ದಿರ, ಎಜುಕೇಷನ್ ಇಲ್ದಿರ, ಏನೂ ಅರಿದೇನೆ ಮನೆಗಳಲ್ಲಿ ಗುಡಿಸಲಿನಲ್ಲಿ ವಾಸ ಮಾಡಿಕೊಂಡು ತಟಸ್ಥವಾಗಿದ್ರು. ಅವ್ರಿಗೆ ತಾನು ಏನು ಮಾಡ್ತಾ ಇದ್ದೀನಿ, ಸಮಾಜದಲ್ಲಿ ಏನಾಗ್ತಾ ಇದೆ, ನಾನು ಅವ್ರಿಗೆ ಏನು ತಿಳಿಸ್ಬೇಕು, ನನ್ನ ಜನಕ್ಕೆ ಅವ್ರನ್ನ ಯಾವ ರೀತಿಯಲ್ಲಿ ನಾನು ಬೆಳಕಿಗೆ ಕರ್ಕೊಂಡ್ಬರ್ಬೇಕು, ಅವ್ರಿಗೆ ಯಾವ ರೀತಿಯಾಗಿ ನಾನು ಬೆಳಕು ತೋರಿಸ್ಬೇಕು ಅನ್ನೋ ಒಂದು ಮಾರ್ಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಾರಂಭ ಮಾಡಿದ ಮೊದಲ ಪತ್ರಿಕೆ ಮೂಕನಾಯಕ ಪತ್ರಿಕೆ. ನಾನು ಮೂಕನಾಗಿ ನಾಯಕನಾಗಿ ನಿಮ್ಮ ಜೊತೆ ಇದ್ದು ನಾನು ಕೆಲಸ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಆಲೋಚನೆ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮೂಕನಾಯಕ ಪತ್ರಿಕೆಯನ್ನು ಪ್ರಾರಂಭ ಮಾಡಿ ಇವತ್ತು ನಮ್ಮಗಳಿಗೆಲ್ಲರಿಗೂ ಬೆಳಕು, ಶಕ್ತಿ, ಮಾರ್ಗದರ್ಶನ ಎಲ್ಲವನ್ನೂ ಕೊಟ್ಟು ಹೋಗಿರ್ತಕ್ಕಂಥ ಮಹಾನುಭಾವರು ಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಆದರ್ಶ, ಅವರ ಒಂದು ವ್ಯಕ್ತಿತ್ವ, ಅವರ ಗುಣಗಳಲ್ಲಿ ನಾವು ಇವತ್ತು ನಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಇವತ್ತು ನಾನು ಮೂಕವಾಣಿ ಪತ್ರಿಕೆಯನ್ನ ಪ್ರಾರಂಭ ಮಾಡಿದ್ದೀನಿ. ಈ ಒಂದು ಪತ್ರಿಕೆ ಎರಡು ವರ್ಷಗಳಾಯ್ತು ನಾನು ಪ್ರಾರಂಭ ಮಾಡಿ. ಎರಡು ವರ್ಷಗಳಿಂದ ನನಗೆ R N I registration number ಬರಬೇಕಾಗಿತ್ತು. ಆ ರಿಜಿಸ್ಟ್ರೇಷನ್ ನಂಬರ್ ಬಂದಿದ್ದು ಮೊನ್ನೆ ನನಗೆ ಸೆಪ್ಟೆಂಬರಲ್ಲಿ ಸೆಪ್ಟೆಂಬರಲ್ಲಿ ಬಂತು. ತದನಂತರ ನಾನು ರಿಪೋರ್ಟರ್ಸ್ನ ಮಾಡೋ ಮಾಡೋದಕ್ಕೆ ಪ್ರಾರಂಭ ಮಾಡಿದೆ. ಅದುವರೆಗೂ ಮಾಡಿರಲಿಲ್ಲ. ತದನಂತರ ಲೀಗಲ್ಲಾಗಿ ಎಲ್ಲ ರಿಪೋರ್ಟರ್ಸ್ನ ಮಾಡೋದಕ್ಕೆ ಪ್ರಾರಂಭ ಮಾಡಿದೆ. ಈಗ ನಾನು ಚಿತ್ರದುರ್ಗದಲ್ಲಿ ಮಾಡಿದ್ದೀನಿ, ಬೆಂಗಳೂರಲ್ಲಿ ಮಾಡಿದ್ದೀನಿ, ಕೋಲಾರಲ್ಲಿ ಒಂದು ನಾಲ್ಕು ಜನ ರಿಪೋರ್ಟರ್ಸ್ ಇದ್ದಾರೆ. ಅದೇ ರೀತಿ ಇವತ್ತು ಕೆ ಜಿ ಎಫ್ ಭಾಗದಲ್ಲಿ ನಮ್ಮ ಬಾಬು ಮಾಡ್ತಾ ಇರ್ತಕ್ಕಂಥದ್ದು ಸಂತೋಷ. ಇದಕ್ಕೆ ಸಂಬಂಧಪಟ್ಟಂತೆ ಪತ್ರಿಕಾ ರಂಗದಲ್ಲಿ ಈಗ ಬಾಬು ಅವರು ಸಂಘಟನಾತ್ಮಕವಾಗಿ, ರಾಜಕೀಯ ಕ್ಷೇತ್ರದಲ್ಲಿ, ಸಮಾಜ ಸೇವೆಯಲ್ಲಿ ಎಲ್ಲದರಲ್ಲೂ ಬಹುತೇಕವಾಗಿ ಗುರುತಿಸ್ಕೊಂಡಿರ್ತಕ್ಕಂಥವ್ರು. ಮೊಟ್ಟ ಮೊದಲ ಬಾರಿಗೆ ಏನು ಆಲ್ಮರ ಹತ್ರ ಎಂ ವಿ ನಗರದಿಂದ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ದ್ವಾರ ಬಾಗಿಲನ್ನು ಹಾಕಿದ್ವಿ ನಾವು. ಅವತ್ತು ಸಂಜೆ ಸುಮಾರು ಒಂದು ಏಳು ಗಂಟೆ ಆಗೋಗಿತ್ತು. ನಮ್ಮ ಕಣ್ಣನ್ ಸಾರು, ಕೃಷ್ಣನ್ ಸಾರು ಎಲ್ಲ ಸೇರಿ ಏಳು ಗಂಟೆಯಲ್ಲಿ ಅದಕ್ಕೆ ಉದ್ಘಾಟನೆ ಮಾಡಿಬಿಟ್ಟು ಸುಮಾರು ಕಾರ್ಯಕ್ರಮಗಳನ್ನ ಮಾಡಿದ್ವಿ ಕೆ ಜಿ ಎಫ್ ಆಲ್ಮರದಲ್ಲಿ. ಸುಮಾರು ಕಾರ್ಯಕ್ರಮ ಕನ್ನಡಪರ ಸಂಘಟನೆಯಿಂದ ಆಗ್ಬೋದು, ಅಥವಾ ಈ ಡಿಸೆಂಬರ್ ಮಾಯಲ್ಲಿ ಸಂಭ್ರಮ ಕಾಲೇಜಿಂದ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ವಿ. ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮ ಸಂಭ್ರಮ ಕಾಲೇಜ್ ಜೊತೆ ಸೇರಿ ನಮ್ಮ ಸಂಘಟನೆಯಿಂದ ಒಳ್ಳೆ ಕಾರ್ಯಕ್ರಮ ಮಾಡಿದ್ವಿ. ಚೆನ್ನೈಯಲ್ಲಿ ಏನು ಸುನಾಮಿ ಆಯಿತು, ಆ ಸಂದರ್ಭದಲ್ಲಿ ಇಲ್ಲಿಂದ ಒಂದಷ್ಟು ಅಗತ್ಯ ವಸ್ತುಗಳನ್ನು ಕಳಿಸ್ಕೊಡ್ತಕ್ಕಂಥದ್ದು, ಶಾಲಾ ಕಾಲೇಜುಗಳಲ್ಲಿ ಕಾರ್ಯಕ್ರಮಗಳು, ಈ ರೀತಿಯಾಗಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ಜೊತೆಯಲ್ಲಿ ಮಾಡ್ಕೊಂಡು ಬಂದಿದ್ದೀವಿ. ಮುಂದಿನ ದಿನಗಳಲ್ಲೂ ಅಷ್ಟೇ ನಮ್ಮ ಸುರೇಶ್ ಸಾರು, ಆರಿಫ್ ಸಾರು, ನಿಮ್ಮೆಲ್ಲರ ಒಂದು ಸಹಕಾರದೊಂದಿಗೆ ಈ ಭಾಗದಲ್ಲಿ ಈ ಪತ್ರಿಕೆ, ಕೆ ಜಿ ಎಫ್ ಭಾಗದಲ್ಲಿ ಈ ಪತ್ರಿಕೆಯನ್ನು ಬೆಳೆಸೋದಕ್ಕೆ ನೀವೆಲ್ಲ ಸಹಕಾರಿಯಾಗಿರ್ತೀರ ಅಂತ ಹೇಳ್ಬಿಟ್ಟು ನಾನು ನಂಬಿ ಏನಿವತ್ತು ಒಂದು ಜವಾಬ್ದಾರಿಯನ್ನು ನಮ್ಮ ಬಾಬುಗೆ ಕೊಟ್ಟಿದ್ದೀನೋ ಅದನ್ನು ಒಂದು ಒಳ್ಳೆ ರೀತಿಯಲ್ಲಿ ಸದುಪಯೋಗ ಮಾಡ್ಕೊಂಡು ಹೋಗ್ತಾನೆ ಅನ್ನೋ ನಂಬಿಕೆ ನನಗಿದೆ. ನಾನು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನನ್ನ ಪತ್ರಿಕೆ ಅನ್ನೋದಕ್ಕಿಂತ ನಮ್ಮೆಲ್ಲರ ಪತ್ರಿಕೆ ಅನ್ನೋ ರೀತಿಯಲ್ಲಿ ನಾನು ಏನು ಸಲಹೆ ಸೂಚನೆಗಳು.